Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಕೆಲವು ದೇಶಗಳಲ್ಲಿ ವಿಚಿತ್ರವಾಗಿ ತಿನ್ನಬಾರದೆಲ್ಲ ತಿನ್ನುವ ಕೆಲವು ಆಹಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಆಹಾರ ಪದ್ಧತಿಯಲ್ಲಿ ನಮ್ಮ ಭಾರತ ಗ್ರೇಟ್ ಅಂತ ಹೇಳ್ಬೋದು. ಆದರೆ ಭಾರತವನ್ನು ಬಿಟ್ಟು ಬೇರೆಲ್ಲ ಮಿಕ್ಕ ದೇಶಗಳಲ್ಲಿ ಅಂದರೆ ಚೀನಾ ಈ ದೇಶದಲ್ಲಿ ತಿನ್ನುವ ವಿಚಿತ್ರವಾದ ಆಹಾರಗಳನ್ನು ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಅಂಥ ಆಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ನಂಬರ್ ಒನ್, ಜಿರಳೆ. ಜಿರಳೆ ಇದರ ಬಗ್ಗೆ ಹೇಳೋ ಆಗಿಲ್ಲ. ನಮ್ಮ ಭಾರತದಲ್ಲಿ ಇದು ಫೇಮಸ್. ಅಂದರೆ ತಿನ್ನೋದ್ರಲ್ಲಿ ಅಲ್ಲ, ಎದರಿ ಓಡೋದ್ರಲ್ಲಿ. ನಮ್ಮ ಭಾರತದ ಮನೆಗಳಲ್ಲಿ ಸಿಗುವ ಜಿರಳೆ ಕೂಡ ಚೀನಿಯರ ಊಟ ಅಥವಾ ಆಹಾರ. ಯಾಕಂದರೆ ಈ ಜಿರಳೆಯಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿ ಇರುವುದರಿಂದ ಚೀನಿಯರು ಈ ಜಿರಳೆಯನ್ನು ತಿನ್ನುತ್ತಾರೆ. ನಮ್ಮ ಭಾರತ ಸೇರಿದಂತೆ ಹಲವು ದೇಶಗಳಲ್ಲಿ ಜೇನು ಸಾಕಣೆ ಅಥವಾ ಕುರಿದನ ಸಾಕಣೆ ಮಾಡಿದರೆ ಚೀನಿಯರು ಜಿರಳೆ ಸಾಕಣೆ ಮಾಡ್ತಾರೆ. ಅದಕ್ಕೆ ಚೀನಿಯರಲ್ಲಿ ಜಿರಳೆ ಸಾಕಣೆ ದೊಡ್ಡ ಬಿಸ್ನೆಸ್ ಆಗಿದೆ. ನಾವು ಚಿಕನನ್ನು ತಂದೂರಿ ಮಾಡಿ ತಿನ್ನುವ ಹಾಗೆ ಜಿರಳೆಗಳಲ್ಲಿ ಚೀನಿಯರು ತಂದೂರಿ ಥರ ಮಾಡಿ ಇದನ್ನು ತಿನ್ನಲು ಉಪಯೋಗಿಸುತ್ತಾರೆ. ನಂಬರ್ ಟೂ, ಬುಲ್ ಫ್ರಾಗ್. ಕಪ್ಪೆಯನ್ನು ಆಫ್ರಿಕಾದ ರಾಷ್ಟ್ರಗಳು ಮಾತ್ರವಲ್ಲದೆ ಚೀನಾದಲ್ಲೂ ಕೂಡ ತಿಂತಾರೆ. ಈ ಕಪ್ಪೆಯಿಂದ ಅದೇನು ರುಚಿ ಸಿಗುತ್ತೋ ಗೊತ್ತಿಲ್ಲ. ವಿಷಕಾರಿ ಅಂಶ ಇರೋ ಪ್ರಾಣಿಗಳಲ್ಲಿ ಈ ಬುಲ್ ಫ್ರಾಗ್ ಕೂಡ ಒಂದು. ಇದರ ಸ್ಕಿನ್ ಬಹಳ ವಿಷಕಾರಿಯಿಂದ ತುಂಬಿರುತ್ತೆ. ಹಾಗೆ ಈ ಕಪ್ಪೆ ತಿನ್ನೋದ್ರಿಂದ ಕಿಡ್ನಿ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತೆ. ಆದರೆ ಚೀನಾದಲ್ಲಿ ಇದನ್ನು ಆಹಾರವಾಗಿ ತಿನ್ನುತ್ತಾರೆ. ನಂಬರ್ ತ್ರೀ, ಗೊಬ್ಬರದ ಹುಳು. ಈ ಹುಳುಗಳು ಯಾವುವು ಅಂತ ಕೇಳಿದರೆ ಇವು ಒಂದು ರೀತಿಯ ಗೊಬ್ಬರದ ಹುಳು ಅಂತ ಹೇಳ್ಬೋದು. ಇವುಗಳು ಹೆಚ್ಚಾಗಿ ಮರಗಳನ್ನು ಕತ್ತರಿಸಿದ ಭಾಗದಲ್ಲಿ ವಾಸ ಮಾಡ್ತವೆ. ಹಾಗಾಗಿ ಅವುಗಳನ್ನು ಹಿಡಿದು ಹಸಿಯಾಗಿ ಜೀವಂತವಾಗಿ ಈ ಚೀನಿಯರು ತಿಂತಾರೆ. ಹಾಗೆ ಹಳಸಿದ ಆಹಾರದಿಂದ ಉತ್ಪತ್ತಿಯಾಗುವ ಹುಳುಗಳನ್ನು ಹಾಗೆ ಚೇಳುಗಳನ್ನು ಕೂಡ ತಿನ್ನಲು ಅಭ್ಯಾಸ ಮಾಡಿಕೊಂಡಿದ್ದಾರೆ. Number four, octopus. ಆಕ್ಟೋಪಸನ್ನು ತಿಂತಾರಾ? ಇದನ್ನು ಬೀಚ್ ಇರುವ ಕಡೆ ಹೆಚ್ಚು ಮಾರಾಟ ಮಾಡ್ತಾರೆ. ಹಾಗೆ ಚೀನಾದಲ್ಲಿ ಮಾತ್ರವಲ್ಲ, ಬೇರೆ ದೇಶಗಳಲ್ಲೂ ಕೂಡ ತಿಂತಾರೆ. ಆದರೆ ಚೀನಾ ಆಕ್ಟೋಪಸನ್ನು ಆಹಾರವಾಗಿ ಉಪಯೋಗಿಸುವ ರೀತಿ ಬೇರೆಯೇ ಇದೆ. ಇವರು ಬದುಕಿರುವ ಆಕ್ಟೋಪಸನ್ನು ತುಂಡು ತುಂಡಾಗಿ ಕತ್ತರಿಸಿ ಜೀವಂತವಾಗಿ ತಿನ್ನುವ ಅಭ್ಯಾಸ ಈ ಚೀನಾದವರಿಗೆ ಇದೆ.
发不下来了！哎呦，发不下来了！哎呦天哪！啊，发不下来了！啊，疼疼疼疼！啊！
Number five, bat soup. ಸ್ನೇಹಿತರೆ, ನಾಯಿಗಳು, ಬೆಕ್ಕುಗಳು, ಬಾವಲಿಗಳು ಇವೆಲ್ಲ ನಮ್ಮ ಸುತ್ತಮುತ್ತ ಇರುತ್ತವೆ. ಆದರೆ ನಾವು ಯಾವತ್ತೂ ಇವುಗಳನ್ನು ತಿನ್ನಬೇಕು ಅಂತ ಅನಿಸಿಲ್ಲ ಅಥವಾ ಭಾವನೆ ಕೂಡ ಬಂದಿಲ್ಲ. ಹಾಗೆ ಇದನ್ನು ತಿಂದರೆ ಹೇಗಿರುತ್ತೆ ಅಂತ ಊಹಿಸಿಕೊಂಡರೂ ಅಸಹ್ಯವಾಗುತ್ತದೆ. ಈ ಬ್ಯಾಟ್ ಸೂಪ್ ಚೀನಾ ದೇಶದವರಿಗೆ ಇಷ್ಟವಾದ ಆಹಾರವಂತೆ. ಈ ಬ್ಯಾಟ್ ಅಂದರೆ ಬಾವಲಿಗಳು. ಇವುಗಳು ರಾತ್ರಿ ವೇಳೆ ನಮ್ಮ ಹಳ್ಳಿಗಳ ಪಕ್ಕದಲ್ಲಿ ಹಾರಾಡುತ್ತಾ ಇರುತ್ತೆ. ಇದನ್ನು ಹಿಡಿಯುವ ತಿನ್ನುವ ಕೆಟ್ಟ ಕೆಲಸಕ್ಕೆ ಯಾರು ಕೂಡ ಕೈ ಹಾಕಿಲ್ಲ.
ಆದರೆ ಚೀನಾದಲ್ಲಿ ಬಾವಲಿಯಿಂದ ಮಾಡಿದ ಈ ಸೂಪ್ ಅಂದರೆ ತುಂಬ ಇಷ್ಟಪಡ್ತಾರೆ. ಚೀನಾದವರು ಜೀವಂತವಾದ ಬಾವಲಿಯನ್ನು ಬೇಯಿಸಿ ಇದರಿಂದ ತಯಾರಾದ ಸೂಪನ್ನು ಕುಡಿಯುತ್ತಾರೆ. ಅದರಲ್ಲಿ ಇದು ಅವರಿಗೆ ಅಚ್ಚುಮೆಚ್ಚು. ಫ್ರೆಂಡ್ಸ್, ಕೊನೆಯದಾಗಿ ಈ ಚೀನಿಯರ ಸ್ಟ್ರೀಟ್ ಫುಡ್ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಬೆಚ್ಚಿ ಬೀಳೋದು ಗ್ಯಾರಂಟಿ. ನಮ್ಮ ಭಾರತ ದೇಶದಲ್ಲಿನ ಸ್ಟ್ರೀಟ್ ಫುಡ್ಗಳು ಅಚ್ಚುಮೆಚ್ಚು. ಹಾಗೆ ನಮ್ಮ ಭಾರತ ದೇಶದಲ್ಲಿ ಇಂಥ ಅಸಹ್ಯ ಆಹಾರ ಪದ್ಧತಿ ಇಲ್ಲ. ಯಾಕಂದರೆ ನಮ್ಮ ಭಾರತದಲ್ಲಿನ ಜೀವನ ಶೈಲಿನೇ ಬೇರೆ, ಹಾಗೆ ಆಹಾರ ಪದ್ಧತಿನೇ ಬೇರೆ. ಬೇರೆ ದೇಶಗಳಲ್ಲಿನ ಜೀವನ ಶೈಲಿನೇ ಬೇರೆ, ಹಾಗೆ ಆಹಾರ ಪದ್ಧತಿನೇ ಬೇರೆ. ಆದರೆ ಚೀನಾ ಅಂತೂ ಅಷ್ಟು ಹದಗೆಟ್ಟು ಆಹಾರ ಪದ್ಧತಿಯನ್ನು ಬೆಳೆಸಿಕೊಂಡಿದೆ. ಅದರಲ್ಲೂ ಈ ಚೀನಾ ದೇಶದವರ ಸ್ಟ್ರೀಟ್ ಫುಡ್ಗಳ ಬಗ್ಗೆ ಕೇಳಿದ್ರೆ ಅಸಹ್ಯ ಆಗೋದಂತೂ ಗ್ಯಾರಂಟಿ. ನಮ್ಮ ದೇಶದ ಸ್ಟ್ರೀಟ್ ಫುಡ್ಗಳಲ್ಲಿ gobi, panipuri, egg fried rice, kebab ಇದ್ದರೆ ಈ ಚೀನಿಯರ ಸ್ಟ್ರೀಟ್ ಫುಡ್ಗಳಲ್ಲಿ ಜಿರಳೆ ಫ್ರೈ, ಇಲಿ ಫ್ರೈ, ನಾಯಿಗಳ ಮಾಂಸವನ್ನು ಕೂಡ ತಿಂತಾರೆ. ಅಲ್ಲ ಸ್ವಾಮಿ, ಈ ರೀತಿಯ ಆಹಾರಗಳನ್ನು ತಿಂದರೆ ರೋಗ ಬರದೆ ಇನ್ನೇನು ಬರುತ್ತೆ ಹೇಳಿ? ಇವರು ತಿಂದು ರೋಗ ಬರೆಸಿಕೊಳ್ಳುವುದಲ್ಲದೆ ನಮ್ಮ ದೇಶಗಳು ಕೂಡ ಹರಡುತ್ತಾರೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಚೀನಾ ದೇಶದವರ ಒಂದು ವಿಚಿತ್ರವಾದ ಆಹಾರ ಪದ್ಧತಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. ಹಾಗೆ ಇದರಲ್ಲಿ ನೀವೇನಾದರೂ ಹೊಸ ವಿಷಯಗಳನ್ನು ತಿಳಿದುಕೊಂಡಿದ್ದರೆ ನಮ್ಮ ಕಾಮೆಂಟ್ನಲ್ಲಿ ತಿಳಿಸಬಹುದು. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ಅಪ್ಡೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.